ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಪೂರ್ಣಿಮಾ. ಇವತ್ತು ರಾಯರ ಆರಾಧನಾ ಮಹೋತ್ಸವದಲ್ಲಿ ಮಾಡುವಂತಹ ಸೇವೆ ಬಗ್ಗೆ ಮಾಹಿತಿನ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ನೋಡೋಕೆ ಮುಂಚೆ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಮರಿದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದ್ರೆ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಇವತ್ತು ಗುರುವಾರದ ವಿಡಿಯೋನ ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಕಾರಣಾಂತರಗಳಿಂದ ನಂಗೆ ವಿಡಿಯೋ ಅಪ್ಲೋಡ್ ಮಾಡಕ್ ಆಗ್ಲಿಲ್ಲ, ಹಾಗಾಗಿ ಇವತ್ತು ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಗುರುವಾರದ ವಿಡಿಯೋ ಆಗಿರುತ್ತೆ. ಗುರುವಾರ ರಾಯರ ಮಠಕ್ಕೆ ಹೋಗಿದ್ದೆ, ಅವಾಗ ವಿಡಿಯೋ ಮಾಡಿದ್ದು. ನಿಜ ಹೇಳ್ಬೇಕು ಅಂದ್ರೆ ಈ ಒಂದು ಸನ್ನಿಧಾನದಲ್ಲಿ ನಡೀತಾ ಇರುವಂತಹ ಸೇವೆಗೆ ಇವಾಗ ಅಸಂಖ್ಯಾತ ಭಕ್ತಾದಿಗಳು ಬರ್ತಾ ಇದ್ದಾರೆ. ಯಾಕೆಂದ್ರೆ ತಮ್ಮ ಜೀವನದಲ್ಲಿ ಇರುವಂತಹ ಇಷ್ಟಾರ್ಥಗಳು ನೆರವೇರ್ಬೇಕು ಅಂತ, ಹಾಗೇನೆ ಅವರ ಜೀವನದಲ್ಲಿ ಇರುವಂತಹ ಸಂಕಷ್ಟಗಳೆಲ್ಲ ದೂರವಾಗ್ಬೇಕು ಅಂತ ಈ ಒಂದು ಸನ್ನಿಧಾನಕ್ಕೆ ಬಂದು ಸೇವೆಯನ್ನ ಸಲ್ಲಿಸ್ತಾರೆ. ಇವಾಗ ತುಂಬಾ ಪ್ರಚಲಿತದಲ್ಲಿ ಇರುವಂತಹ ಒಂದು ಸೇವೆ ಈ ಸನ್ನಿಧಾನದಲ್ಲಿ ಅಂದ್ರೆ ಅದು ತುಪ್ಪದ ದೀಪದ ಒಂದು ಸೇವೆ ಅಂತ ಹೇಳ್ಬೋದು. ತುಂಬಾ ಜನ ಬಂದು ಇಲ್ಲಿ ತುಪ್ಪದ ದೀಪದ ಸೇವೆಯನ್ನ ಮಾಡ್ತಾರೆ. ಹಾಗಾಗಿ ನನಗೂ ಕೂಡ ಇವಾಗ ವಿಡಿಯೋ ಶೂಟ್ ಮಾಡಕ್ಕೆ ತುಂಬಾ ಸಮಯ ಬೇಕಾಗುತ್ತೆ ಅಂತ ಹೇಳ್ಬೋದು. ಇಲ್ಲಾಂದ್ರೆ ಬೆಳಗ್ಗೆ ಬೇಗ ಹೋದ್ರೆ ವಿಡಿಯೋ ಮಾಡ್ಬೋದು, ಆಮೇಲೆ ವಿಡಿಯೋ ಮಾಡೋದು ತುಂಬಾ ಕಷ್ಟ ಅಂತಾನೆ ಹೇಳ್ಬೋದು. ಮುಂಚೆ ಆಗಿದ್ರೆ ಆರಾಮಾಗಿ ವಿಡಿಯೋ ಮಾಡ್ಬೋದಿತ್ತು, ಆದ್ರೆ ಇವಾಗ ತುಂಬಾ ಜನ ಬಂದು ಸೇವೆ ಮಾಡ್ತಾ ಇರ್ತಾರೆ, ಅವ್ರಿಗೂ ತೊಂದರೆ ಆಗತ್ತೆ ಅಂತ ನಾನು ವಿಡಿಯೋ ಮಾಡಕ್ ಹೋಗೋದಿಲ್ಲ. ಅವರೆಲ್ಲ ಹೋದ್ಮೇಲೆನೆ ನಾನು ಆರಾಮಾಗಿ ವಿಡಿಯೋ ಮಾಡ್ತೀನಿ. ನೋಡ್ತಾ ಇದ್ದೀರಾ ಅಲ್ವಾ ರಾಯರ ಬೃಂದಾವನದ ಅಲಂಕಾರ ಎಷ್ಟು ಸುಂದರವಾಗಿದೆ ಅಂತ. ನಿಜಕ್ಕೂ ಆರಾಧನೆಯ ಒಂದು ಅಲಂಕಾರನೇ ನೋಡ್ದಾಗೆ ಆಯ್ತು ಅಂತಾನೆ ಹೇಳ್ಬೋದು, ಅಷ್ಟು ಅದ್ಭುತವಾಗಿತ್ತು. ನಿಮ್ಗೂ ಕೂಡ ದರ್ಶನ ಮಾಡಿಸಿದೀನಿ. ರಾಯರ ಭಕ್ತರುಗಳೆಲ್ಲ ತುಂಬಾ ಕಾತುರದಿಂದ ಕಾಯ್ತಾ ಇರುವಂತಹ ದಿನ ಹತ್ರ ಬರ್ತಾ ಇದೆ. ಅದ್ಯಾವ್ದು ಅಂದ್ರೆ ರಾಯರ ಆರಾಧನಾ ಮಹೋತ್ಸವ. ರಾಯರ ಆರಾಧನಾ ಮಹೋತ್ಸವ ಯಾವಾಗ ಬಂದಿದೆ ಅಂದ್ರೆ ಈ ವರ್ಷ ಶ್ರೀ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರ 354ನೇ ಆರಾಧನಾ ಮಹೋತ್ಸವ ಯಾವಾಗ ಬಂದಿದೆ ಅಂದ್ರೆ ಆಗಸ್ಟ್ 10, 11, 12ನೇ ತಾರೀಕು, ಅಂದ್ರೆ ಭಾನುವಾರ, ಸೋಮವಾರ, ಮಂಗಳವಾರ ಬಂದಿರುವಂತದ್ದು. ಈ ಒಂದು 3 ದಿನಗಳಲ್ಲಿ ಮಾಡುವಂತಹ ವಿಶೇಷವಾದ ಸೇವೆ ಬಗ್ಗೆ ನಿಮ್ಗೆ ಮಾಹಿತಿನ ತಿಳಿಸ್ತೀನಿ. ನಾನು ಸಾಕಷ್ಟು ವಿಡಿಯೋಸ್ಗಳಲ್ಲಿ ತಿಳಿಸಿದ್ದೀನಿ. ನೀವು ಬೇರೆ ದಿನಗಳಲ್ಲಿ ಮಾಡುವಂತಹ ಸೇವೆಕಿನ ಒಂದು ವಿಶೇಷ ದಿನಗಳಲ್ಲಿ ಮಾಡುವಂತಹ ಸೇವೆಗೆ ಅತ್ಯುತ್ತಮವಾದ ಫಲ ಸಿಗುತ್ತೆ ಅಂತ ನಾನು ಹೇಳ್ತಾನೆ ಇರ್ತೀನಿ. ನಿಜಕ್ಕೂ ನೀವು ವಿಶೇಷ ದಿನಗಳಲ್ಲಿ ಸೇವೆ ಮಾಡಿದ್ರೆ ತುಂಬಾನೇ ಒಳ್ಳೇದು. ಅದು ಪುಷ್ಯ ನಕ್ಷತ್ರನೇ ಆಗಿರ್ಬೋದು ಅಥವಾ ತುಂಬಾ ಅಪರೂಪಕ್ಕೆ ಬರುವಂತಹ ಅಕ್ಷಯ ತೃತೀಯ ಆಗಿರ್ಬೋದು. ನಿಮ್ಗೆ ಒಂದು ರಾಯರ ಮಹಿಮೆಯ ವಿಡಿಯೋಲಿ ಕೂಡ ತಿಳಿಸಿದೀನಿ, ಒಬ್ರು ಅಕ್ಷಯ ತೃತೀಯದ ದಿನ ಮಾಡಿದಂತಹ ವಿಶೇಷ ಸೇವೆಗೆ ಅವ್ರಿಗೆ ಅತ್ಯುತ್ತಮವಾದ ಫಲ ಸಿಕ್ಕಿದೆ, ರಾಯರ ಅನುಗ್ರಹ ಅವ್ರಿಗೆ ಅಷ್ಟು ಸಿಕ್ಕಿದೆ ಅಂತ ಹೇಳ್ದೆ. ಹಾಗೇನೆ ಅಕ್ಷಯ ತೃತೀಯನೇ ಆಗಿರ್ಬೋದು, ರಾಯರ ಜನ್ಮದಿನೋತ್ಸವ, ಹಾಗೆ ತುಂಬಾ ವಿಶೇಷವಾದಂತಹ ಪುಷ್ಯ ನಕ್ಷತ್ರ ಅಂದ್ರೆ ಗುರುವಾರ ಪುಷ್ಯ ನಕ್ಷತ್ರ ಬರುತ್ತಲ್ಲ, ಅದು ತುಂಬಾ ವಿಶೇಷ. ಅಂಥ ದಿನಗಳಲ್ಲಿ ಮಾಡುವಂತಹ ಸೇವೆಗೆ ತುಂಬಾ ಉತ್ತಮವಾದ ಫಲವನ್ನ ನೀವು ಪಡಿತೀರಾ, ರಾಯರ ಅನುಗ್ರಹ ಅಷ್ಟು ಸಿಗುತ್ತೆ. ಇವಾಗ ತುಂಬಾ ವಿಶೇಷ ಅಂದ್ರೆ ರಾಯರ ಭಕ್ತರುಗಳಂತೂ ಈ ದಿನಕ್ಕೆ ಕಾಯ್ತಾ ಇರ್ತಾರೆ ಅಂತಾನೆ ಹೇಳ್ಬೋದು. ಅದು ಯಾವುದು ಅಂದ್ರೆ ರಾಯರ ಆರಾಧನಾ ಮಹೋತ್ಸವ ಇನ್ನೇನು ಮುಂದಿನ ತಿಂಗಳೇ ಇದೆ. ನೀವು ಕೂಡ ಏನಾದ್ರೂ ನಿಮ್ಮ ಇಷ್ಟಾರ್ಥಗಳನ್ನ ನೆರವೇರಿಸ್ಕೋಬೇಕು ಅಂತ ಇದ್ರೆ, ಹಾಗೇನೆ ರಾಯರ ಒಂದು ಕೃಪೆಗೆ ಪಾತ್ರರಾಗ್ಬೇಕು ಅಂತ ಇದ್ರೆ ನೀವು ಇಂತಹ ಒಂದು ವಿಶೇಷ ದಿನಗಳಲ್ಲಿ ಸೇವೆ ಮಾಡಿ, ಖಂಡಿತವಾಗ್ಲೂ ರಾಯರ ಅನುಗ್ರಹ ಅಷ್ಟು ಸಿಗುತ್ತೆ. ಈ ಒಂದು ಆರಾಧನಾ ಮಹೋತ್ಸವದಲ್ಲಿ ಯಾರು ಭಕ್ತಿಪೂರ್ವಕವಾಗಿ ಸೇವೆಯನ್ನ ಸಲ್ಲಿಸ್ತಾರೆ ಅವರಿಗೆ ಅನುಗ್ರಹ ಅನ್ನೋದು ಅಷ್ಟು ಸಿಗುತ್ತೆ. ಹೇಗೆ ಅಂದ್ರೆ ಈ ಒಂದು ವಿಶೇಷ ದಿನಗಳಲ್ಲಿ ಅಂದ್ರೆ ಈ ಒಂದು ಪೂರ್ವಾರಾಧನೆ, ಮಧ್ಯಾರಾಧನೆ, ಉತ್ತರಾರಾಧನೆ ಈ ಒಂದು 3 ದಿನಗಳಲ್ಲಿ ಮಾಡುವಂತಹ ಸೇವೆಗೆ ಅದಕ್ಕೆ ಅತ್ಯುತ್ತಮವಾದ ಫಲ ಸಿಗುತ್ತೆ. ಹಾಗೇನೆ ನೀವೇ ಕೇಳಿರ್ಬೋದು, ಈ ಒಂದು ವಿಶೇಷ ದಿನಗಳಲ್ಲಿ ನೀವೇನಾದ್ರೂ ಸೇವೆ ಮಾಡಿದ್ರೆ ಸಾಕ್ಷಾತ್ ರಾಯರೇ ಬಂದು ನಿಮಗೆ ಅನುಗ್ರಹವನ್ನ ಮಾಡ್ತಾರೆ ಅನ್ನುವಂಥದ್ದು. ಅಂದ್ರೆ ಅಷ್ಟು ಶಕ್ತಿ ಇರುತ್ತೆ ಈ ಒಂದು 3 ದಿನಕ್ಕೆ. ಹಾಗಾಗಿ ಈ ಒಂದು ವಿಶೇಷ ದಿನಗಳಲ್ಲಿ ನೀವು ತಪ್ಪದೆ ಸೇವೆಯನ್ನ ಮಾಡ್ಲೇಬೇಕು. ತುಂಬಾ ಸರಳವಾದಂತಹ ಸೇವೆ, ಇದನ್ನ ಪ್ರತಿಯೊಬ್ರು ಕೂಡ ಮಾಡ್ಬೋದು. ಯಾರು ಬೇಕಾದ್ರೂ ಈ ಒಂದು ಸೇವೆಗಳನ್ನ ಮಾಡ್ಬೋದು. ಈ ಒಂದು ಸೇವೆ ಯಾವುದು ಅಂತ ಇವಾಗ ನಾನು ತಿಳಿಸ್ತೀನಿ. ರಾಯರ ಆರಾಧನಾ ಮಹೋತ್ಸವ ಹತ್ರ ಬರ್ತಾ ಇದೆ. ನೀವು ನಿಮ್ಮ ಇಷ್ಟಾರ್ಥಗಳನ್ನ ನೆರವೇರಿಸ್ಕೋಬೇಕು ಅಂತ ಇದ್ರೆ ಅಥವಾ ಬಹುದಿನಗಳ ಕೋರಿಕೆಗಳು ನೆರವೇರ್ಬೇಕು ಅನ್ನೋದಾದ್ರೆ ಈ ಒಂದು ಸೇವೆಗಳನ್ನ ನೀವು ತಪ್ಪದೆ ರಾಯರ ಸನ್ನಿಧಾನದಲ್ಲಿ ಮಾಡ್ಬೋದು. ಮಂತ್ರಾಲಯಕ್ಕೆ ಹೋಗಿ ಮಾಡುವಂತಹ ಶಕ್ತಿ ಇರೋರು ಖಂಡಿತವಾಗ್ಲೂ ಮಾಡ್ಬೋದು. ಅಸಂಖ್ಯಾತ ಭಕ್ತರು ಮಂತ್ರಾಲಯಕ್ಕೆ ಹೋಗಿ ಇಂತಹ ಒಂದು ವಿಶೇಷ ದಿನಗಳಲ್ಲಿ ಸೇವೆಯನ್ನ ಕೂಡ ಮಾಡ್ತಾರೆ. ಯಾಕೆಂದ್ರೆ ತುಂಬಾ ವಿಶೇಷ ಅಲ್ವಾ ಅದು. ಮೂಲ ಬೃಂದಾವನದ ದರ್ಶನವನ್ನ ಪಡೆಯೋದೇ ಆಗಿರ್ಬೋದು, ಆ ಒಂದು ಸನ್ನಿಧಾನದಲ್ಲಿ ಸೇವೆ ಮಾಡಿದ್ರೆ ಶ್ರೇಷ್ಠವಾದ ಫಲ ಖಂಡಿತ ಸಿಗುತ್ತೆ. ಹಾಗಾಗಿ ಆರಾಧನೆಯಲ್ಲಿ ಸಾಧ್ಯವಾದಷ್ಟು ಭಕ್ತರು ರಾಯರ ಸನ್ನಿಧಾನಕ್ಕೆ ಹೋಗಿ ದರ್ಶನವನ್ನ ಪಡೆದು ಸೇವೆಯನ್ನ ಸಲ್ಲಿಸಿ ಬರ್ತಾರೆ. ರಾಯರಿಗೆ ಮಾಡುವಂತಹ ವಿಶೇಷವಾದ ಸೇವೆಗಳು ಯಾವುದು ಅಂತ ಅಂದ್ರೆ ತುಂಬಾ ಪ್ರಚಲಿತದಲ್ಲಿ ಇರುವಂತಹ ಸೇವೆ ಅಂದ್ರೆ ಅದು Pradakshne ಸೇವೆ ಆಗಿರ್ಬೋದು, ಹೆಜ್ಜೆ ನಮಸ್ಕಾರ ಆಗಿರ್ಬೋದು. ಹಾಗೇನೆ ಗಂಡ್ಮಕ್ಳು ಮಾಡುವಂತಹ ಒಂದು ಸೇವೆ ಅಂದ್ರೆ ಅದು ಉರುಳು ಸೇವೆ ಆಗಿರ್ಬೋದು ಅಥವಾ ನಾಮಲೇಖನವನ್ನ ಬರೆಯುವಂಥದ್ದಾಗಿರ್ಬೋದು. ತುಂಬಾ ಜನ ನಾಮಲೇಖನವನ್ನ ಬರೀತಾ ಇರ್ತಾರೆ. ಈ ಒಂದು ವಿಶೇಷ ದಿನಗಳಲ್ಲಿ ಕೂಡ ನೀವೇನಾದ್ರೂ ನಾಮಲೇಖನವನ್ನ ಬರೀತೀನಿ ಅಂತ ಸಂಕಲ್ಪ ಮಾಡ್ಕೊಂಡು ಬರೆದ್ರೆ ತುಂಬಾನೇ ಒಳ್ಳೇದಾಗತ್ತೆ. ಹಾಗೇನೆ ಮಂತ್ರವನ್ನ ಪಠಿಸುವಂಥದ್ದು, 108 ಬಾರಿ ಶ್ರೀ ರಾಘವೇಂದ್ರಾಯ ನಮಃ ಅನ್ನುವಂತಹ ಮಂತ್ರವನ್ನ ಪಠನೆ ಮಾಡೋದು. ಹಾಗೇನೆ ಸಾಧ್ಯವಾದಷ್ಟು ಈ ಒಂದು ವಿಶೇಷ ದಿನಗಳಲ್ಲಿ ನೀವು ತುಪ್ಪದ ದೀಪದ ಸೇವೆಯನ್ನ ಮಾಡಿದ್ರೆ ತುಂಬಾನೇ ಒಳ್ಳೇದು. ಇದು ಒಂದು ರಾಯರಿಗೆ ಅತ್ಯಂತ ಪ್ರಿಯವಾದ ಒಂದು ಸೇವೆ ಅಂತ ಹೇಳ್ಬೋದು. ಹಾಗಾಗಿ ಈ ಒಂದು ವಿಶೇಷ ದಿನಗಳಲ್ಲಿ ನೀವು ದೀಪಾರಾಧನೆ ಮಾಡಿದ್ರೆ ತುಂಬಾನೇ ಒಳ್ಳೇದಾಗುತ್ತೆ. ಇದನ್ನೆಲ್ಲ ನೀವು ಒಂದು ಸಂಕಲ್ಪ ಪೂರ್ವಕವಾಗಿ ಮಾಡಿದ್ರೆ ಖಂಡಿತ ರಾಯರ ಅನುಗ್ರಹ ನಿಮ್ಗೆ ಸಿಗುತ್ತೆ. ಯಾಕೆಂದ್ರೆ ನೀವು ಪ್ರತಿ ಗುರುವಾರನೂ ಮಾಡಿದ್ರು ತುಂಬಾನೇ ಒಳ್ಳೇದು. ಆದ್ರೆ ಈ ಒಂದು ವಿಶೇಷ ದಿನಗಳಲ್ಲಿ ನೀವು ಮಾಡುವಂತಹ ಸೇವೆಗೆ ರಾಯರ ಅನುಗ್ರಹ ಅನ್ನೋದು ಅಷ್ಟು ಸಿಗುತ್ತೆ ಅಂತ ಹೇಳ್ಬೋದು. ಈಗ ನೋಡ್ತಾ ಇದ್ದೀರಾ ಅಲ್ವಾ, ನಮ್ಮ ರಾಯರ ಮಠದಲ್ಲೂ ಕೂಡ ಈ ಒಂದು ತುಪ್ಪದ ದೀಪದ ಸೇವೆಯನ್ನ ಮಾಡ್ತಾ ಇದ್ದಾರೆ. ಇದರಿಂದ ಸಾಕಷ್ಟು ಜನಕ್ಕೆ ತುಂಬಾನೇ ಒಳ್ಳೇದಾಗಿದೆ. ಅವರು ಅಂದುಕೊಂಡಂತಹ ದಿನಗಳ ಒಳಗೇನೆ ಅವರ ಕೆಲಸ ಆಗಿದೆ ಅಂತ ಹೇಳ್ಬೋದು. ಹಾಗಾಗಿ ಈಗಂತೂ ಸಾಕಷ್ಟು ಜನ ಬಂದು ಈ ಒಂದು ಸೇವೆಯನ್ನ ಮಾಡ್ತಾ ಇದ್ದಾರೆ. ಈ ಒಂದು ವಿಶೇಷ ದಿನಗಳಲ್ಲಿ ನೀವು 3 ದಿನನು ಬಂದು ಸಂಕಲ್ಪಪೂರ್ವಕವಾಗಿ ಇಷ್ಟು ನಾನು Pradakshne ಹಾಕ್ತೀನಿ, ತುಪ್ಪದ ದೀಪವನ್ನ ಹಚ್ತೀನಿ ಅಂತ ನೀವು ಸೇವೆ ಮಾಡಿದ್ರೆ ಖಂಡಿತ ನಿಮ್ಮ ಇಷ್ಟಾರ್ಥವನ್ನ ರಾಯರು ನೆರವೇರಿಸ್ತಾರೆ. ರಾಯರಿಗೆ ಮಾಡುವಂತಹ ಸೇವೆ ಅಂದ್ರೆ ಅದು ನಿಮ್ಗೆ ಗೊತ್ತಿದೆ, Pradakshne ಸೇವೆನೆ. ಇದಕ್ಕಿಂತ ಒಂದು ಅತ್ಯುತ್ತಮವಾದ ಸೇವೆ ಮತ್ತೊಂದಿಲ್ಲ. ನಿಮ್ಮ ಯಥಾಶಕ್ತಿ ನೀವು Pradakshne ಸೇವೆ ಮಾಡ್ತೀನಿ ಅಂತ ಸಂಕಲ್ಪ ಮಾಡ್ಕೊಳ್ಳಿ, ಹೆಜ್ಜೆ ನಮಸ್ಕಾರ ಮಾಡಿ. ಇದೇ ರಾಯರಿಗೆ ಅತ್ಯಂತ ಪ್ರಿಯವಾದ ಸೇವೆ. ಸಂಕಲ್ಪ ಪೂರ್ವಕವಾಗಿ ನೀವು 3 ದಿನ ಈ ತರ ಸೇವೆ ಮಾಡ್ಬೋದು. 7 ದಿನ ಮಾಡುವಂತಹ ಸೇವೆ ಬಗ್ಗೆ ಕೂಡ ನಾನು ಮಾಹಿತಿನ ನೆಕ್ಸ್ಟ್ ವಿಡಿಯೋಲಿ ತಿಳಿಸ್ಕೊಡ್ತೀನಿ. Rayara aradhane ಇದೆಯಲ್ಲ, 3 ದಿನನೂ ನೀವು ಇಷ್ಟು ಸೇವೆ ಮಾಡಿ, ನಿಮ್ಗೆ ಯಾವ ಸೇವೆ ಮಾಡಬೇಕು ಅಂತ ಅನ್ಸುತ್ತೆ ಆ ಸೇವೆನೆ ಮಾಡ್ಬೋದು, ಏನು ತೊಂದ್ರೆ ಇಲ್ಲ. ಅಂದ್ರೆ ಹೆಜ್ಜೆ ನಮಸ್ಕಾರನೇ ಆಗಿರ್ಬೋದು, Pradakshne ಸೇವೆ ಆಗಿರ್ಬೋದು, ತುಪ್ಪದ ದೀಪದ ಸೇವೆನೇ ಆಗಿರ್ಬೋದು, ಹಾಗೆ ಮಂತ್ರಗಳನ್ನ ಹೇಳ್ಕೊಳ್ಳೋದು, ರಾಯರ ಸನ್ನಿಧಾನದಲ್ಲಿ ಮಂತ್ರ ಹೇಳ್ಕೊಳ್ಳೋದೇ ಆಗಿರ್ಬೋದು, ನಾಮಲೇಖನವನ್ನ ಬರೆಯೋದು, ಹೀಗೆ ನಿಮ್ಗೆ ಯಾವ ಸೇವೆಯನ್ನ ಮಾಡ್ಬೇಕು ಅಂತ ನಿಮ್ಮ ಮನಸ್ಸಿಗೆ ಬರುತ್ತೆ ಆ ಸೇವೆಯನ್ನ ಮಾಡಿ. ಸೇವೆ ಮಾಡಕ್ಕೂ ಮುಂಚೆ ಸಂಕಲ್ಪ ಮಾಡ್ಕೊಂಡೇ ನೀವು ಮಾಡ್ಬೇಕು. ಯಾಕಂದ್ರೆ ಇದೆಲ್ಲ Sankalpa seve ಅಲ್ವಾ. ಹಾಗಾಗಿ ಅಂದ್ರೆ ನಾನು 3 ದಿನ ಸೇವೆ ಮಾಡ್ತೀನಿ, ಇಷ್ಟು Pradakshne ಹಾಕ್ತೀನಿ, ಇಷ್ಟು ದೀಪವನ್ನ ಹಚ್ಚುತ್ತೀನಿ, ಈ ರೀತಿ ನೀವು ಸಂಕಲ್ಪ ಪೂರ್ವಕವಾಗಿ ಸೇವೆಯನ್ನ ಶುರು ಮಾಡ್ಬೇಕು. ಹಾಗೇನೆ ಸೇವೆನ ಯಾವುದೇ ಕಾರಣಕ್ಕೂ ಮಧ್ಯಕ್ಕೆ ನಿಲ್ಲಿಸಬಾರ್ದು, ಸೇವೆನ ಪೂರ್ಣಗೊಳಿಸ್ಬೇಕು. ರಾಯರ ಸನ್ನಿಧಾನದಲ್ಲಿ ಎಷ್ಟು Pradakshne ಹಾಕ್ಬೇಕು, ಹಾಗೆ ಸೇವೆಗಳ ಬಗ್ಗೆ ಕೂಡ ನಾನು ವಿಡಿಯೋಸ್ನ ಅಪ್ಲೋಡ್ ಮಾಡಿದೀನಿ. ಇನ್ನು ಯಾರಾದ್ರೂ ನೋಡಿಲ್ಲ ಅಂದ್ರೆ ಒಮ್ಮೆ ವಿಡಿಯೋಸ್ ನ ಚೆಕ್ ಮಾಡಿ. ಸಾಧ್ಯವಾದ್ರೆ ನಾನು ಲಿಂಕ್ ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ. ಇದನ್ನ ನೀವು ಮಂತ್ರಾಲಯದಲ್ಲಿ ಕೂಡ ಮಾಡುವಂತಹ ಸೇವೆಗಳೇ ಇದು. ಅಕಸ್ಮಾತ್ ನಿಮ್ಗೆ ಮಂತ್ರಾಲಯಕ್ಕೆ ಹೋಗಿ ಸೇವೆ ಮಾಡಲು ಸಾಧ್ಯವಾಗ್ಲಿಲ್ಲ ಅಂದ್ರೆ ನಿಮ್ಮ ಊರಿನಲ್ಲಿ ಇರುವಂತಹ ರಾಯರ ಮಠದಲ್ಲೂ ಕೂಡ ನೀವು ಸೇವೆಯನ್ನ ಸಲ್ಲಿಸ್ಬೋದು. ಅಕಸ್ಮಾತ್ ನಿಮ್ಗೆ ರಾಯರ ಮಠಕ್ಕೂ ಹೋಗಕ್ಕಾಗ್ಲಿಲ್ಲ ಅಂದ್ರೆ ನೀವು ಮನೆಯಲ್ಲಿ ಕೂಡ ನೀವು ಸೇವೆಯನ್ನ ಸಲ್ಲಿಸ್ಬೋದು. ನಿಮ್ಗೆ ಮಠಕ್ಕೆ ಹೋಗಕ್ಕೂ ಆಗ್ಲಿಲ್ಲ, ಮನೇಲೆ ಯಾವ ರೀತಿ ನಾವು ರಾಯರಿಗೆ ಸೇವೆ ಮಾಡ್ಬೋದು ಅನ್ನೋದಾದ್ರೆ ಅದಕ್ಕೂ ಬೇಕಾದ್ರೆ ನಾನು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ನಿಮ್ಗೇನಾದ್ರೂ ವಿಡಿಯೋ ಬೇಕು ಅಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕೇಳಿ, ನನಗೆ ಗೊತ್ತಿರುವಷ್ಟು ಮಾಹಿತಿನ ತಿಳಿಸಿಕೊಡ್ತೀನಿ. ಆರಾಧನಾ ಮಹೋತ್ಸವದಲ್ಲಿ ಯಾವ ಭಕ್ತರು ಭಕ್ತಿಪೂರ್ವಕವಾಗಿ ಸೇವೆಯನ್ನ ಸಲ್ಲಿಸ್ತಾರೆ ಅಂತವ್ರಿಗೆ ಸಾಕ್ಷಾತ್ ರಾಯರೇ ಬಂದು ಹರಸ್ತಾರೆ ಅನ್ನುವಂಥ ನಂಬಿಕೆ ಕೂಡ ಇದೆ. ಹಾಗಾಗಿ ನೀವು ಕೂಡ ರಾಯರ ಅನುಗ್ರಹವನ್ನ ಪಡಿಬೇಕು ಅನ್ನೋದಾದ್ರೆ ರಾಯರ ಆರಾಧನಾ ಮಹೋತ್ಸವದಲ್ಲಿ ನೀವು ಸೇವೆಯನ್ನ ಸಲ್ಲಿಸಿ. ರಾಯರ ಮಠದಲ್ಲೂ ಕೂಡ ಸೇವೆಗಳಿರುತ್ತೆ, ಅದಕ್ಕೂ ಕೂಡ ಬರ್ಸಿ ರಾಯರ ಕೃಪೆಗೆ ಪಾತ್ರರಾಗಿ. ರಾಯರ ಆರಾಧನಾ ಮಹೋತ್ಸವದ ಬಗ್ಗೆ ಇನ್ನಷ್ಟು ಮಾಹಿತಿನ ನೆಕ್ಸ್ಟ್ ವಿಡಿಯೋಸ್ಗಳಲ್ಲಿ ತಿಳಿಸಿಕೊಡ್ತೀನಿ. ಇವತ್ತಿನ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ರಾಯರ ಆಶೀರ್ವಾದ ಸದಾ ಎಲ್ಲರ ಮೇಲೂ ಇರ್ಲಿ ಅಂತ ಕೇಳ್ಕೊತೀನಿ. Thank you for watching.